ಯಾವಾಗ ಗಂಟೆ ಜಾಂಗಟೆಗಳ ಪ್ರಾರಂಭ ಆಗ್ತಾವ, ಅವ ಶಂಖ ಊದಾಕ ಪ್ರಾರಂಭ ಮಾಡ್ತಾನಲ್ಲ, ಅವಾಗ ನಾಯಿಗಳು ಸಹಿತ ಆ ಅಂತ ಹೇಳಿ ಒದರ್ಸಕ್ ಚಾಲು ಮಾಡ್ತಾವ. ಈಗಲಾದ್ರೂ ಹೋಗಿ ನೋಡ್ರಿ, ಈಗ ನೋಡ್ತೀರಿ ನೀವು. ನಾ ಮೊನ್ನೆ ಹೋಗಿದ್ದ ಕಾಸು ನೋಡಿ ಬಂದೀನಿ. ಆ ನಾಯಿಗಳಿಗೂ ಸಹಿತ ಎಚ್ಚರ ಸ್ವಾಮಿಯ ಧ್ಯಾನ ಮಾಡುವಂತಹ ಶಕ್ತಿ ಆ ಊರೊಳಗಿನ ನಾಯಿಗಳಿಗೆ ಅದ ನಿಮಗೆ ಹೇಳ್ತೀನಿ ನಾನು. ಅಟ್ಟ ಪೂಜಾ ಮುಗಿದ ಬಳಿಕ ಪ್ರಸಾದ, ಆ ಪೂಜಾ ಎಲ್ಲಕ್ಕ ಪ್ರಸಾದ ಆಗ್ತಾರ ಒಂದೊಂದು ಎಲಿಯೊಳಗೆ. ಆ ಪ್ರಸಾದಕ್ಕೆ ಅವು ಹಿಂಗ ಕೂತಿರ್ತಾವ, ಇಟ್ಟು ಚಂದ ಲೈನ್ದಾಗ ಕೂತಿರ್ತಾವ. ನಾವ್ ಇನ್ನ ಹಂಗ ಕುಂಡ್ರಂಗಿಲ್ಲ, ಅಲ್ಲಿ ಇಲ್ಲಿ ಕೂತು ಇದು ಮಾಡ್ತೀವಿ. ಹೆಂಗ ಮುಗೀತು ಪೂಜಾ ಅಂದ್ರಾಗ ಸಾಕೈ ಕೂತಿರ್ತಾವ, ಎಲ್ಲಾದ್ರ ಮುಂದೊಂದು ಎಲೆ ಇಟ್ಟ ಪ್ರಸಾದ ಹಾಕ ನಾವು ಪ್ರಸಾದ ತಿಂದು ಹೋಗಿ ಬಿಡ್ತಾವ. ಅಂದ ಒಳಗ ನೋಡ್ರಿ, ಆ ಊರಿನ ಸಂಸ್ಕಾರ ಪ್ರಾಣಿಗಳ ಮೇಲೂ ಸಹಿತ ಎಂತ ಸಂಸ್ಕಾರ ಅದ. ಅದಕ್ಕ ಹೇಳುವುದು ಏನಿಲ್ಲ, ಇರೋತನ ಆಗಲಿ ಒಳ್ಳೆಯವರಾಗಿ ಇದ್ಕೊಂಡು ಹೋಗೋದು, ಮತ್ತೊಂದು ಏನೂ ಇಲ್ಲ. ಈ ಹಗೆತನ, ವೈರತ್ವ ಇಂಥವೆಲ್ಲ ಬಿಟ್ಟು ಬಿಡ್ರಿ, ಏನು ಒಯ್ಯೋದಿಲ್ಲ ಅದನ್ನ. ಅದನ್ನ ಬಿಟ್ರೆ ಏನು ಸಾಧಿಸಕ್ ಸಾಧ್ಯನೇ ಇಲ್ಲ. ಅದಾನ ಭಗವಂತ ಇಂಥ ಬಸವಣ್ಣಪ್ಪ ನಿಮ್ಮ ಊರಾಗ ಅದಾನಂದ್ರ ಬಸವಣ್ಣಪ್ಪಂದೇ ಬಸವಣ್ಣಪ್ಪನಿಂದ ನೀವು ಬೇಕಾದಷ್ಟು ಎತ್ತರಕ್ಕೆ ಮೆರಿತೀರಿ. ಎಟ್ಟ ಅವನನ್ನ ಕೊಂಡಾಡ್ರಿ, ಅವನನ್ನ ಬಳಸ್ರಿ. ಅವ ಸುಮ್ಮ ಅದಾನಂತ ತಿಳ್ಕೊಬೇಡ್ರಿ. ನಿಮಗೆ ಹೇಳ್ಬೇಕಂದ್ರ ನನ್ನ ಅನುಭವದೊಳಗೆ ಬಸವಣ್ಣಪ್ಪನ ಬಗ್ಗೆ ಹೇಳ್ತೀನಿ ನಾನು. ನಾ ಎದಕ್ಕಿದ್ದ ಎಲ್ಲಪ್ಪ ಅಂತಂದ್ರ ತೋರಣಿಗೆ ನೌಕರಿಗಿದ್ದ ಇದ್ದಾಗ ಅಲ್ಲಿ ಒಬ್ಬರ ಸಾಹುಕಾರ ಹೊಲದಾಗ ಒಂದ ಬಸವಣ್ಣನ ಮೂರ್ತಿ ಇತ್ತು. ಅದಕ್ಕೆಲ್ಲರೂ ಮೂಕು ಬಸವಣ್ಣ ಮೂಕು ಬಸವಣ್ಣ ಮೂಕು ಬಸವಣ್ಣ ಅಂತೀವಿ. ಆ ಸಾಹುಕಾರ ಏನಿಲ್ಲ ಅಂದ್ರೆ ಒಂದು ಅಡಿ ಶೇರ್ ತಿನ್ಸಿ ಎಕ್ಕರ್ ತೋಟ ಇತ್ತು. ಆಯಿಂದ ಹೀಗಿರುವಾಗ ಒಂದ್ ವರ್ಷ ಬಸವಣ್ಣ ಅದಾನ ಅಂತೇಳಿ ತಿಳ್ಕೊಂಡು ಬಸವ ಜಯಂತಿ ದಿನ ಆ ಬಸವಣ್ಣಪ್ಪನ ಜಾತ್ರೆ ಮಾಡ್ಯಾರ ಹೊಲದಾಗ. ಹೊಲದಾಗ ಜಾತ್ರೆ ಮಾಡೋಣ ಸಾಹುಕಾರಕ್ಕೆ ಸಿಟ್ಟು ಮತ್ತು ನಾವು ಹೊಲದಾಗ ಬಂದು ಬಸವಣ್ಣಪ್ಪನ ಜಾತ್ರೆ ಮಾಡಿ ಎಲ್ಲರೇ ಬಸವಣ್ಣಪ್ಪನ ಸಲುವಾಗಿ ಎಲ್ಲರೇ ನಿಮ್ಗೆ ಜಾಗ ಬೇಡ ಗಿಡ ಅಂತೇಳಿ ತಿಳ್ಕೊಂಡು ಯಾವ ಜಾತ್ರೆ ಮಾಡಿದ್ವು ಅಲ್ಲ ಅವಕ್ಕೆ ಕಟ್ಟಿ ಬಡ್ದಿದ್ದ. ಇದು ಜೋಳಪ್ಪ ಶವಾಗಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತ ಎಂಟರಂದ ವಿಷಯ ನಿಮ್ಗೆ ಹೇಳ್ತೀನಿ ನಾನು. ಅವು ಯಾವ್ಯಾವ ಮಾಡಿದ್ದಲ್ಲ ಅವು ಕೆಲವು ಬಡ್ದಿದ್ದ ಕಟ್ಟಿ ಕಟ್ಟಿ ಬಡದ್ರೆ ನಾನು ಈ ಕಡೆದ ಬಡ್ದಿತ್ತಿಲ್ಲವ, ಏನು ನಾನು ಒಂದು ಹೊಲ ತೊಗೊಂಡಿತ್ತಿಲ್ಲ, ಮನಿ ತೊಗೊಂಡಿತ್ತಿಲ್ಲ, ಏನೂ ಇಲ್ಲ. ಭಕ್ತು ಹೋಗಿ ಅಲ್ಲಿ ಒಂದು ಸ್ವಲ್ಪ ಜಾತ್ರೆ ಮಾಡಿದ್ರೆ ಒಂದು ಬಸವಣ್ಣಪ್ಪನ ಜಾತ್ರೆ ಅಟ್ಟ ಮಾಡಿದಕ್ಕೆ ಅಟ್ಟ ಬಡದ್ರು ಬಡೆಯ ಇನ್ನ ಊರಾನ ದೈವ ಇರೋದೇ ಇಲ್ಲ. ಇದೊಂದು ಸರಿ ಆಗಿದ್ರಪ್ಪ ತಪ್ಪಾಗಿದೆ, ಇದು ಮಾಡ್ರಿ ಹಾಗೆ ಮಾಡಿ ಇದು ಮಾಡ್ಕೊಂಡು ಬಂದ್ರು. ಮುಂದ ಮೂಕ ಬಸವಣ್ಣಪ್ಪ ಕಳ್ಳ ತೆರೆದ. ಮುಂದ ಒಂದ್ ಐದಾರು ವರ್ಷನಾಗ ಅವನಿಗೆ ಇಂತಿಂತ ಚಟ ಚಟಗಳು ಬಿದ್ದು ಅದು ಮೂರ್ನೂರು ಎಕರೆ ಹೊಲ ಹೋಗುವುದಲ್ಲದ ಎಲ್ಲ ಅವನ ಸಂಸಾರ ಬರಬಾರ್ದಾಗಿ ಹೋಯ್ತು. ನಿಮ್ಗೆ ಹೇಳ್ತೀನಿ, ಸಂಸಾರ ಬರಬಾರ್ದಾಗಿ ಹೋಯ್ತು. ಮುಂದ ಅವನಿಗೆ ದಿನ ಕೂಲಿ ಕೆಲಸಕ್ಕೆ ಹೊಂಟ, ಕೂಲಿ ಕೆಲಸಕ್ಕೆ ಹೊಂಟ. ಅವಾಗ ಊರಾಗಿನ ಬಡವರು ಇನ್ನು ಕೂಲಿ ಕೆಲಸಕ್ಕೆ ಅವನಿಗೆ ಹ್ಯಾಂಗ ಕರಿತಿದ್ರ ಅಂತ ಕೇಳಿದ್ರ, ಸಾವುಕಾರ ನಮ್ಮ ಹೊಲಕ್ಕೆ ಕೆಲಸಕ್ಕೆ ಬರ್ತೀರಿ ಅಂತ ಹೇಳಿ ಕರಿತಿದ್ರು. ಆ ಅದಕ್ಕೆ ಹೇಳ್ತೀನಿ, ಹಂಗ ದೇವ್ರ ಮೇಲೆ ಯಾರು ಹೇಳ್ತಾರೆ ಮಾಡಕ್ ಹೋಗ್ಬೇಡಿ. ಬೇಕಾದ ಏನೇ ಬಂದ್ರು ಸಹಿತ ಆ ಭಗವಂತನನ್ನ ನಂಬರಿ. ಆ ಬಸವಣ್ಣಪ್ಪ ನಂಬಿರೋರ ಕೈ ಎಂದೂ ಬಿಡಂಗಿಲ್ಲ. ನೀವು ತಿಳ್ಕೊಂಡಿರ್ಬೇಕು, ಯಾನ್ರಿ ಅವ ಹಂಗ ಮಾಡ್ತಾನ ಹಿಂಗ್ ಮಾಡ್ತಾನ ಅಂದ್ರೂ ಸಹಿತ ಅವನಿಗೆ ಬಸವಣ್ಣಪ್ಪ ಚಲೋ ಇಟ್ಟಾನಲ್ಲ. ಹಂಗ ನಿಮ್ಮ ಒಟ್ಟ ತಲೆಯೊಳಗಿಂದ ತೆಗೆದು ಹಾಕ್ರಿ. ನಮ್ಮ ಆರಾಧ್ಯ ದೈವ ಬಸವಣ್ಣಪ್ಪ. ಆ ಬಸವಣ್ಣಪ್ಪ ನಮ್ಮ ನಂಬಿ ನೀವು ನಡೀರಿ, ಆ ಭಗವಂತ ನಿಮ್ಮದೆಂದೂ ಕೈ ಬಿಡಂಗಿಲ್ಲ. ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನ ಅವ ಕೊಟ್ಟೆ ಕೊಡ್ತಾನೆ ಅನ್ನುವಂಥ ಮಾತ ಈ ಸಂದರ್ಭದೊಳಗೆ ನಾನು ಹೇಳ್ತೀನಿ. ಅದಕ್ಕೆ ಏನಿಲ್ಲ, ಈ ಗಂಡ ಹೆಂಡತಿ ಕೇಳುವ ಮಹಂಕಾಲೇಶ ಏನ್ ವರ ಬೇಕು ಬೇಡ. ಅವ್ರ ಎಂಥ ವರ ಬೇಡ್ಕೊಂಡ್ರು ಗೊತ್ತದೆ ನಿಮಗೆ? ಯಪ್ಪ, ನೀ ಏನು ಕೊಟ್ಟರು ಸಹಿತ ಎಲ್ಲ ಒಂದಿನ ಹೋಗ್ತದ ಅಂತ ಹೋಗು ವರ ಏನು ಬೇಡ. ಒಟ್ ನಾವು ಬೇಡ್ಕೊಳ್ಳೋದು ಏನಂತೇಳಿ ಏನಂತ ಕೇಳಿದ್ರೆ, ಈ ಸೂರ್ಯ ಚಂದ್ರರಿರುವರೆಗೆ, ಈ ಸೂರ್ಯ ಚಂದ್ರರಿರುವರೆಗೆ ನಿನ್ನ ಪೂಜಾಕ ಯಾವಾಗಲೂ ಚಿತಾಭಸ್ಮಕ್ಕ ಕೊರತೆಯಾಗಬಾರದು ಅಂಥ ವರ ಕೊಡು ಅಂದ್ರು. ಅಂಥ ವರ ಕೊಡು. ನೋಡ್ರಿ, ಎಂಥ ವರ ಬೇಡ್ಕೊಂಡ್ರು. ಅವಾಗ ಭಗವಂತ ಇವರಿಗೆ ಪ್ರಕಟ ಆಗಿ ಆಶೀರ್ವದಿಸಿ ಇವರ ಭಕ್ತಿಗೆ ಮೆಚ್ಚದತ್ತ. ಅದಕ್ಕೆ ಹೇಳುದು ಎಲ್ಲ ಕಥೆಗಳನ್ನು ಹೇಳುದು ಎದಕ್ಕಪ್ಪ ಅಂತ ಕೇಳಿದ್ರೆ, ಒಟ್ಟಾರೆಯಾಗಿ ನಿಮ್ಮಲ್ಲಿ ಭಕ್ತಿ ಮೂಡಲಿ, ಆ ಭಕ್ತಿ ಭಾವ ನಿಮ್ಮಲ್ಲಿ ಬೆಳಲಿ ಅನ್ನುವುದರ ಸಲುವಾಗಿಯೇ ಈ ಪುರಾಣ ಪ್ರವಚನ. ಹೌದಾ? ಈ ತಿಂಗಳ ಪರ್ಯಂತರ ಇಟ್ಟೆಲ್ಲ ಖರ್ಚು ಮಾಡಿ ಇಟ್ಟು ಮಾಡಿ ಮಾಡೋದು ಎದಕ್ಕಪ್ಪ ಅಂತ ಕೇಳಿದ್ರೆ, ಒಂದ್ ಸ್ವಲ್ಪ ಒಳ್ಳೆಯ ಸಂಸ್ಕಾರ ಮನುಷ್ಯನ ಮೇಲೆ ಬೀಳಲಿ. ಯಾಕಂದ್ರೆ ಈ ಹನ್ನೊಂದು ತಿಂಗಳ ಮನುಷ್ಯ ಏನು ಬೇಕಾದ ಪಾಪಗಳನ್ನ ಮಾಡಿದ್ರು, ಆ ಪಾಪಗಳೆಲ್ಲ ಹೋಗಬೇಕಾಗಿತ್ತು ಅಂದ್ರೆ ಈ ಶ್ರಾವಣ ಮಾಸದಾಗ ಒಂದು ತಿಂಗಳ ಜರ ಇಂಥ ಮಹಾಸ್ಥಳದೊಳಗ ಕೂತು ನಾಲ್ಕು ಒಳ್ಳೆಯ ನುಡಿಗಳನ್ನ ಕೇಳಿದ್ರಿ ಅಂದ್ರೆ ಈ ಮಾಂಸಪಿಂಡ ಶರೀರ ಮಂತ್ರಪಿಂಡ ಆಗ್ತದತ್ತ, ಮಂತ್ರಪಿಂಡ ಆಗ್ತದತ್ತ. ಅದಕ್ಕೆ ಬಂಧುಗಳೇ, ಅಂಥ ಒಂದು ನಿಟ್ಟಿನೊಳಗ ನಿಮ್ಮ ಭಕ್ತಿ ಬಸವಣ್ಣಪ್ಪನ ಮೇಲೆ ಆಗಲಿ ಅನ್ನುವಂಥ ಮಾತ ಈ ಸಂದರ್ಭದೊಳಗೆ ತಿಳ್ಪಡಿಸಿ ಇನ್ನು ವರದಾನೇಶ್ವರಿಯ ಪುರಾಣ ಪ್ರಾರಂಭ ಮಾಡೋಣ. ಜಗದೀಶ್ವರಿ ಸರ್ವೇಶ್ವರಿ guddapura ದಾನೇಶ್ವರಿ, guddapura ದಾನೇಶ್ವರಿ. ಜಗದೀಶ್ವರಿ ಸರ್ವೇಶ್ವರಿ, ಜಗದೀಶ್ವರಿ ಸರ್ವೇಶ್ವರಿ, guddapura ದಾನೇಶ್ವರಿ, guddapura ದಾನೇಶ್ವರಿ, ಜಗದೀಶ್ವರಿ. ಉಮರಾಣಿಯಲ್ಲಿ ನಿನ್ನಯ ಜನನ, ಶಿರಸನ್ಮಣಿಗೆ ನೀನಾದೆ ಕಿರಣ. ಉಮರಾಣಿಯಲ್ಲಿ ನಿನ್ನಯ ಜನನ, ಶಿರಸನ್ಮಣಿಗೆ ನೀನಾದೆ ಕಿರಣ. ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ. ಸತ್ಯ ಕಾಯಕ ಜ್ಯೋತಿ ನೀನಾದೆ ಶರಣ. ಜಗದೀಶ್ವರಿ ಸರ್ವೇಶ್ವರಿ, ಜಗದೀಶ್ವರಿ ಸರ್ವೇಶ್ವರಿ, guddapura ದಾನೇಶ್ವರಿ, guddapura ದಾನೇಶ್ವರಿ, ಜಗದೀಶ್ವರಿ. ಸಾವಿರ ಕುಲೆಗೆ ಸಂತಾನ ನೀಡಿದೆ, ಅಪಹಾಸ್ಯ ಮಾಡಿದರೆ ನಿನ್ನ ಲೀಲೆ ತೋರಿದೆ. ಸಾವಿರ ಕುಲೆಗೆ ಸಂತಾನ ನೀಡಿದೆ, ಅಪಹಾಸ್ಯ ಮಾಡಿದರೆ ನಿನ್ನ ಲೀಲೆ ತೋರಿದೆ.
ಜಾತಿಹೀನರ ಮನೆಗೆ ಜ್ಯೋತಿ ನೀನಾಗಿದೆ, ಜಾತಿಹೀನರ ಮನೆಗೆ ಜ್ಯೋತಿ ನೀನಾಗಿದೆ. ಸೋಮನಾಥರಿ ಬಲಿದು ಸುಕ್ಷೇತ್ರ ಮಾಡಿದೆ. ಜಗದೀಶ್ವರಿ ಸರ್ವೇಶ್ವರಿ, ಜಗದೀಶ್ವರಿ ಸರ್ವೇಶ್ವರಿ, ಗುಡ್ಡಾಪುರದ ದಾನೇಶ್ವರಿ, ಗುಡ್ಡಾಪುರದ ಗುಡ್ಡಾಪುರದ ದಾನೇಶ್ವರಿ. ವರದಾನೇಶ್ವರಿ ಮಾತಾ ಕಿ, ಸೋಮೇಶ್ವರ ಮಹಾರಾಜ ಕಿ, ನಂದಿ ಬಸವೇಶ್ವರ ಮಹಾರಾಜ ಕಿ ಜೈ. ಮಂಗಳಂ ಜೈ ನಮಃ ಪಾರ್ವತಿ. ನಿನ್ನಿನ ದಿವಸ ತಾಯಿ ದಾನಮ್ಮ ಸೋಮನಾಥರು ಅನಂತ ಲೀಲೆಗಳನ್ನ ಮಾಡ್ತಾ ಎಲ್ಲ ಭಕ್ತರ ಭವರೋಗವನ್ನ ಕಳೀತಾ ಎಲ್ಲಾ ಭಕ್ತರಿಗೆ ತಿಳಿಸಿದ್ದಾರ. ನಮ್ಮ ವಾಸ್ತವ್ಯ ಇನ್ನು ಮುಂದ ಗುಡ್ಡಾಪುರದೊಳಗೆ ಇರ್ತದೆ. ಗುಡ್ಡಾಪುರದೊಳಗೆ ಇರ್ತದಂತೇಳಿ ಗುಡ್ಡಾಪುರದತ್ತ ದಾನಮ್ಮ ಸೋಮನಾಥರ ಪ್ರಯಾಣ ಸಾಗ್ಯದ. ಹೀಗಿರುವಾಗ ಬಹಮನಿ ರಾಜಾಗ ಎಷ್ಟೋ ವರ್ಷಗಳಿಂದ ಮಕ್ಕಳಾಗಿತ್ತಿಲ್ಲ. ಎಲ್ಲಾ ದೇವರಲ್ಲಿ ಹರಕಿ ಹೊತ್ತುಕೊಂಡಿದ್ದ, ಎಲ್ಲಾ ದೇವರ ಪೂಜಾ ಮಾಡಿಸಿದ್ದ, ಎಲ್ಲಾ ಕಡೆ ಪಂಚಾಂಗ ಕೇಳಿದ್ದ, ಎಲ್ಲಾ ರೀತಿ ಉಪಾಯ ಮಾಡಿದರ ಸಹಿತ ಈತನಿಗೆ ಮಕ್ಕಳಾಗಿದ್ದಿಲ್ಲ ಮಕ್ಕಳಾಗಿದ್ದಿಲ್ಲ. ಯಾವಾಗ ಈ ರಾಜ ದಾನಮ್ಮ ತಾಯಿಯ ಲೀಲೆಗಳನ್ನ ಕೇಳ್ತಾನಲ್ಲ, ಇಡೀ ದೇಶ ಸಂಚಾರ ಮಾಡ್ತಾ ಮಾಡ್ತಾ ಎಲ್ಲೆಲ್ಲಿ ಯಾವ ಯಾವ ಲೀಲೆಗಳನ್ನ ಮಾಡಿದ್ದಾಳಲ್ಲ ಅವುಗಳನ್ನೆಲ್ಲ ರಾಜ ಅರಿತುಕೊಂಡು ವಿಚಾರ ಮಾಡ್ತಾನ, ಈ ತಾಯಿಯ ಹತ್ತಿರ ಯಾಕೆ ಶರಣ ಹೋಗಬಾರದು, ಈ ದಾನಮ್ಮ ತಾಯಿಯ ಹತ್ತಿರ ನಾ ಯಾಕೆ ಶರಣ ಹೋಗಬಾರದು, ಆ ದಾನಮ್ಮ ತಾಯಿಯ ಹತ್ತಿರ ನಾ ಶರಣ ಹೋದ್ನಿ ಅಂದ್ರೆ ನನ್ನ ಮಕ್ಕಳಾಗ್ತಾವ ಅಂತ ವಿಚಾರ ಮಾಡಿ ಆ ಬಹಮನಿ ರಾಜ ಒಂದ್ ಹತ್ತಾರು ಜನ ಸೇವಕರನ್ನ ಸೇವಕರನ್ನ ಕೊಟ್ಟು ಇವರ ಹತ್ತಿರ ಕಳಿಸ್ತಾನ. ನೋಡ್ರಪ್ಪ, ಇದು ರಾಜಾಜ್ಞೆ ಅಲ್ಲ. ಆ ದಾನಮ್ಮ ತಾಯಿಗೆ ಹೇಳ್ರಿ, ಇದು ರಾಜಾಜ್ಞೆ ಅಲ್ಲ, ರಾಜನ ವಿನಂತಿ ಅಂತ ಹೇಳ್ರಿ. ರಾಜನ ಆಜ್ಞೆ ಅಂತ ಹೇಳಕ್ ಹೋಗ್ಬೇಡ್ರಿ, ರಾಜನ ವಿನಂತಿ ಅದ. ನಮ್ಮ ರಾಜ ನಿಮಗ ತನ್ನ ಮಹಾ ಮನೆಗೆ ಬರಾಕ ಹೇಳಿದ್ದಾನಂತೇಳಿ ವಿನಂತಿ ಮಾಡ್ಕೊರಿ ಅಂತೇಳಿ ಒಂದು ಹತ್ತು ಮಂದಿ ಸೇವಕರಿಗೆ ಕೊಟ್ಟು ಕಳಿಸ್ತಾರ. ಅವಾಗ ಸೇವಕರಂತಾರ, ಅವರನ್ನ ಎಲ್ಲಿ ಹುಡುಕಾಡೋದು ಅಂದಾಗ ರಾಜ ಅಂತಾನ, ಅವ್ರೀಗ ಗುಡ್ಡಾಪುರದತ್ತ ಪ್ರಯಾಣ ಬೆಳಸಾಕತ್ಯಾರ, ನೀವು ಹೋಗಿ ವಿನಂತಿ ಮಾಡ್ಕೊಳ್ಳಿ, ನನ್ನ ದೈವದ ಚಲೋ ಇತ್ತು ಅಂದ್ರ ಆ ತಾಯಿ ನನ್ನ ಅರಮನೆಗೆ ಬರ್ತಾಳೆ, ನನ್ನ ದೈವದ ಕೆಟ್ಟಿತ್ತಂದ್ರ ಅವಳು ಬರೋದಿಲ್ಲ. ಎಷ್ಟು ವಿನಂತಿ ಮಾಡ್ಕೋ ಅಂತೇಳಿ ಸೇವಕರನ್ನ ಕೊಟ್ಟ ಕಳಿಸ್ತಾನ. ಅವಾಗ ತಾಯಿ ದಾನಮ್ಮ ಸೋಮನಾಥರು ಗುಡ್ಡಾಪುರದತ್ತ ಪ್ರಯಾಣ ಬೆಳೆಸಿದ್ರು. ಇನ್ನೇನು ನಡು ದಾರಿಯೊಳಗಿದ್ರು. ಅವಾಗ ಈ ಸೇವಕರ ಬರ್ತಾರ, ಹತ್ತಾರು ಜನ ಸೇವಕರು ಬಂದು ಈ ಶರಣ ದಂಪತಿಗಳಿಗೆ ನಮಸ್ಕರಿಸಿ ಅಂತಾರೆ, ನೋಡುವ, ನಾವು ಬಹಮನಿ ರಾಜ್ಯದಿಂದ ಬಂದೀವಿ, ನಮ್ಮ ರಾಜ ನಿಮಗೆ ವಿನಂತಿ ಮಾಡಿಕೊಂಡು ಬೇಡ್ಕೊಂಡಿದ್ದಾನ, ನೀವು ಆತನ ಅರಮನೆಗೆ ಬರಬೇಕಂತ, ಆತನಿಗೆ ಮಕ್ಕಳಿಲ್ಲಂತ, ಎಷ್ಟೋ ವರ್ಷಗಳಿಂದ ಎಲ್ಲಾ ಕಡೆ ನಾನಾ ದೇವರ ದಿಂಡ್ರ ಎಲ್ಲಾ ಆದರೂ ಸಹಿತ ಆತನಿಗೆ ಮಕ್ಕಳಾಗಿಲ್ಲ, ಅದಕ್ಕಾಗಿ ನಿಮ್ಮನ್ನ ವಿನಂತಿಸಿಕೊಂಡು ನಿಮ್ಮನ್ನ ಕರ್ಕೊಂಡು ಬರಾಕ ಹೇಳಿದ್ದಾನಮ್ಮ ತಾಯಿ, ನೀವು ಆ ರಾಜನ ಅರಮನೆಗೆ ಬರಬೇಕಂತೇಳಿ ಸೇವಕರು ವಿನಂತಿಸಿಕೊಂಡಾಗ ತಾಯಿ ದಾನಮ್ಮ ಆಗಲಿ ಅಂತೇಳಿ ಆಗ್ಲಿ ಅಂತೇಳಿ ಆ ಸೇವಕರ ಜೊತೆ ಆ ಬಹಮನಿ ರಾಜನ ಅರಮನೆಗೆ ಬಂದಾಗ ಬಹಮನಿ ರಾಜನ ಅರಮನೆಗೆ ಬಂದಾಗ ಅವಾಗ ರಾಜ ದಾನಮ್ಮ ಸೋಮನಾಥರನ್ನ ನೋಡಿ ಅತ್ಯಂತ ಖುಷಿಯಿಂದ ಆನಂದ ಬಾಷ್ಪವನ್ನೇ ಸುರಿಸಕತ್ತ. ಅವಾಗ ರಾಜ ಅಂದ, ತಾಯಿ, ನಿಮ್ಮನ್ನ ನೋಡಿದ ಖುಷಿಯೊಳಗ ನಾ ಏನು ಮಾಡ್ಬೇಕನ್ನೋದು ನನಗೆ ತಿಳಿಯದು ತಾಯಿ, ಬಹಳ ಆನಂದ ಅನ್ಸಕತ್ತಿದ ನೀವು ಬಂದಿದ್ದು. ನೀವು ಸ್ನಾನ ಪೂಜಾದಿಗಳನ್ನ ಮುಗಿಸಿಕೊಂಡು ಪ್ರಸಾದವನ್ನ ಮಾಡ್ರಿ, ಪ್ರಸಾದವನ್ನ ಮಾಡ್ರಿ ಅಂದಾಗ ತಾಯಿ ದಾನಮ್ಮಂತಾಳ, ಎಲ್ಲೋ ರಾಜ, ನೀ ಏನೋ ಪ್ರಸಾದ ಮಾಡಕತ್ತಿ, ಆದ್ರೆ ನಿನ್ನ ಕೊರಳೊಳಗ ಲಿಂಗಿಲ್ಲ, ನಾವು ಹ್ಯಾಂಗ ಪ್ರಸಾದ ಮಾಡುವುದು?
ನಿನ್ನ ಕೊರಳೊಳಗ ಲಿಂಗ ಇಲ್ಲ ಅಂದ್ರೆ ನಾವು ಹ್ಯಾಂಗ ಪ್ರಸಾದ ಮಾಡೋದು? ಅಂದಾಗ ಆ ಕ್ಷಣದಾಗ ರಾಜ ಲಿಂಗಾಂಗಿಯಾಗಿ ಬಿಡ್ತಾನೆ, ಲಿಂಗಾಂಗಿಯಾಗಿ ಬಿಡ್ತಾನೆ. ದಾನವ ಸೋಮನಾಥರಿಂದ ಲಿಂಗ ದೀಕ್ಷೆಯನ್ನ ಪಡ್ಕೋತಾನ. ಅಟ್ಟ ಅಲ್ಲ, ಅವನ ರಾಜ್ಯದೊಳಗೆ ಇರ್ತಕ್ಕಂಥ ಎಲ್ಲಾ ಪ್ರಜೆಗಳು ಸಹಿತ ಲಿಂಗಾಂಗಿಗಳಾಗ್ತಾರೆ, ಲಿಂಗಧಾರಣೆಯನ್ನ ಮಾಡ್ಕೋತಾರೆ. ಯಾವಾಗ ರಾಜ ಲಿಂಗಧಾರಣೆಯನ್ನ ಮಾಡ್ಕೊಂಡಲ್ಲ, ಆ ವೇಳೆಯೊಳಗ ತಾಯಿ ದಾನಮ್ಮ ಆ ರಾಜನ ಅರಮನೆಯೊಳಗ ಪ್ರಸಾದವನ್ನು ಸ್ವೀಕರಿಸಿ ಆ ರಾಣಿಯನ್ನ ಕರೆದು ಆ ರಾಣಿಯ ಉಡಿ ತುಂಬಿ ತಿಲ್ಲಾಕೊಂದ ಪ್ರಸಾದ ರೂಪದೊಳಗ ಹಣ್ಣ ಪಟ್ಟ ಹೇಳ್ತಾಳ, ರಾಣಿ ರಾಜ, ಇನ್ನ ನೀವು ಚಿಂತಿ ಮಾಡಕ್ ಹೋಗಬೇಡ್ರಿ, ನಿಮ್ ಮೊದಲದಿಂದ ಒಬ್ಬ ಯುವರಾಜ ಜನಿಸಿ ಬರ್ತಾನ, ಒಂದು ವರ್ಷದೊಳಗ ಜನಿಸಿ ಬರ್ತಾನ ಅಂತೇಳಿ ಆ ರಾಜ ರಾಣಿಯರಿಗೆ ಆಶೀರ್ವದಿಸಿ, ಎಲ್ಲಾ ಭಕ್ತರಿಗೆ ಆಶೀರ್ವದಿಸಿ ಮತ್ತೆ ಗುಡ್ಡಾಪುರದತ್ತ ಪ್ರಯಾಣ ಬೆಳೆಸಿದ್ದಾರೆ. ಹೀಗಿರುವಾಗ ಮುಂದೆ ಒಂದು ವರ್ಷ ಕಳೆಯುವುದ್ರಾಗ ಆ ಮಹಾರಾಣಿಯ ಉದರದಿಂದ ಗಂಡ ಮಗ ಜನಿಸಿ ಬಂದಾನ, ಗಂಡ ಮಗ ಜನಿಸಿ ಬಂದಾನ. ಈಗ ರಾಜನಿಗೆ ಆಶೀರ್ವದಿಸಿ ಬರ್ತಾ ಇರುವಾಗ ಒಂದು ಕೊಳ್ಳೂರು ಅಂತಕ್ಕಂಥ ಗ್ರಾಮ, ಆ ಗ್ರಾಮದೊಳಗೆ ವಾಸ್ತವ್ಯ ಹೊಡೆಯರೆ. ಹೀಗಿರುವಾಗ ಸಾಯಂಕಾಲ ಸಮಯ ತಾಯಿ ದಾನಮ್ಮ ಹೀಗೆ ತಿರುಗಾಡುತ್ತ ನಡೆದಿದ್ದಳಂತೆ. ತಿರುಗಾಡ್ಕೋತ ನಡೆದಿದ್ರು. ಅಲ್ಲೊಂದು ದೂರದೊಳಗ ಒಂದು ಗುಡಿ ಕಾಣಕತ್ತಿತ್ತು. ಗುಡಿ ಬಹಳ ಸುಂದರವಾದ ಗುಡಿ ಇತ್ತು. ಆ ಗುಡಿಯನ್ನು ನೋಡಬೇಕು, ಯಾವ ದೇವರ ಗುಡಿ ಅಂತೇಳಿ ತಿಳ್ಕೊಂಡು ತಾಯಿ ದಾನಮ್ಮ ಹೋಗ್ತಾ ಇರುವಾಗ ಅಲ್ಲಿಯ ಭಕ್ತ ಜನ ಅಂತಾರ, ಯವ್ವ ಯಾಕಡೆ ನಡೆದಿ, ಆ ಗುಡಿ ಎತ್ತ ನಡೆದಿನಿ ಅಂದ್ರು. ಅವಾಗ ಭಕ್ತ ಅಂತಾರ, ಯವ್ವ ಆ ಗುಡಿ ಹತ್ತಿರ ಯಾರೂ ಹೋಗುವುದಿಲ್ಲ, ಅದು ಆ ಗುಡಿ ಹತ್ತಿರ ಯಾರೂ ಹೋಗೋದಿಲ್ಲ, ಅದು ನಮ್ಮ ಊರೊಳಗ ಚೌಡಮ್ಮ ತಾಯಿ ಗುಡಿ ಅದ. ಆ ಚೌಡಮ್ಮ ತಾಯಿ ಪೂಜಾ ಮಾಡುವಂತಹ ಪೂಜಾರಿಯನ್ನ ನುಂಗಿ ಬಿಟ್ಟಾರೆ. ಅಟ್ಟ ಅಲ್ಲ, ಅಲ್ಲಿ ಯಾರೇ ಹೋದ್ರ ಅವರ ಮರಣ ನಿಶ್ಚಿತ. ಹೋದವರು ಯಾರು ಬಂದ ಇಲ್ಲ, ಅವರ ಮರಣ ಖಂಡಿತದ. ಯವ್ವ ತಾಯಿ, ಅಲ್ಲಿ ಹೋಗಕ್ ಹೋಗಬೇಡ.
ಹೀಗಾಗಿ ಎಷ್ಟೋ ವರ್ಷಗಳಿಂದ ಆ ಗುಡಿಗೆ ಬೀಗ ಹಾಕಿ ಬಿಟ್ಟಾರೆ. ಆ ಗುಡಿ ಸುತ್ತಮುತ್ತ ಯಾರೂ ಸುಳಿಯುವುದಿಲ್ಲ ಅಂತೇಳಿ ಆ ಭಕ್ತ ಹೇಳಿದಾಗ ತಾಯಿ ದಾನಮ್ಮಂತಾಳ, ಹಾಗಾದ್ರೆ ನಾವು ಅವಶ್ಯವಾಗಿ ಆ ಗುಡಿ ಹತ್ತಿರ ಹೋಗಾಕ ಬೇಕು, ಆ ಗುಡಿಯನ್ನು ನೋಡಾಕ ಬೇಕು ಅಂತೇಳಿ ತಾಯಿ ದಾನಮ್ಮ ಗುಡಿ ಹತ್ತಿರ ಬರಾಕತ್ರು. ಅವಾಗ ಅಲ್ಲಿಂದ ಭಕ್ತ ಜನ ಅನ್ನಾಕತ್ರು, ಈ ತಾಯಿ ಕೆಟ್ಟ ಹೇಳಿದ್ರು ತಿಳಿಲಿಲ್ಲ, ಆ ಈ ತಾಯಿ ಪ್ರಾಣನೇ ಹೋಗಕ್ ಕಾರಣಗಳು ಅಂತೇಳಿ ವಿಚಾರ ಮಾಡಿದ್ರು. ಯಾವಾಗ ತಾಯಿ ಗುಡಿ ಹತ್ತಿರ ಬಂದ್ರಲ್ಲ, ಗುಡಿ ಬಾಗಿಲ ಮುಂದೆ ಬಂದ ತಾಯಿ ನಿಂತಾಳ. ಆ ವೇಳೆಯೊಳಗೆ ಏನಾಗ್ತಂತ ಕೇಳಿದ್ರ, ಆ ಬಾಗಿಲಿಗೆ ಏನು ಕೀಲಿ ಹಾಕಿದ್ರಲ್ಲ, ಆ ಕೀಲಿ ಕಟ್ಟ ಕಡವು ಅಂತ ಹೇಳಿ ಹೊಡೆದು ಆ ಬಾಗಿಲು ತೆರೀತದ. ಯಾವಾಗ ಬಾಗಿಲು ತೆರೀತದ, ತಾಯಿ ಗುಡಿಯೊಳಗ ಪ್ರವೇಶ ಮಾಡ್ಯಾಳ. ಆವಾಗ ಚೌಡಮ್ಮ ತಾಯಿಯ ಎಡಕ್ಕ ಬಲಕ ನಂದಾದೀಪ ಉರಿಯಾಕತ್ತಿದ್ವು ಅಂತ, ಗಂಟೆ ಜಾಲರಿಗಳು ಮೊಳಗಾಕತ್ತಿದ್ವು ಅಂತ. ಆವಾಗ ಆನಂದದಿಂದ ತಾಯಿ ದಾನಮ್ಮ ಆ ಚೌಡಮ್ಮ ತಾಯಿಯ ದರ್ಶನವನ್ನ ಮಾಡಿ ಹೊರಗೆ ನಿಂತ ಭಕ್ತ ಜನರಿಗೆ ಕರೀತಾಳ, ಏ ಬರ್ರಿ ಓ ಬರ್ರಿ, ಇಲ್ಲಿ ಚೌಡಮ್ಮ ತಾಯಿ ಸಾಕ್ಷಾತ್ ಉದ್ಭವಿಸ್ಯಾಳ, ಅವರ ದರ್ಶನವನ್ನು ತಗೊಂಡು ಹೋಗಾಕತ್ರಿ, ಬನ್ನಿ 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 ಅಂತೇಳಿ ಜನರನ್ನ ಹೋಗಿ ಕರೆದಾಗ ಜನ ಓಡೋಡಿ ಬಂದು ಭಕ್ತ ಜನ ಆ ಚೌಡಮ್ಮ ತಾಯಿಯ ದರ್ಶನ ಪಡ್ಕೊಂಡ್ರು. ನೋಡಿ ಎಂಥ ಲೀಲೆ! ಎಷ್ಟೋ ವರ್ಷಗಳಿಂದ ಆ ಗುಡಿಗೆ ಬೀಗ ಹಾಕಿದ್ದು ಚೌಡಮ್ಮನ ದರ್ಶನಕ್ಕ ಯಾರು ಹೋಗ್ತಾ ಇರಲಿಲ್ಲ. ಅಂತ ಚೌಡಮ್ಮ ತಾಯಿಯ ದರ್ಶನದ ದರ್ಶನಕ್ಕ ಅವಕಾಶವನ್ನ ತಾಯಿ ದಾನಮ್ಮ ಎಲ್ಲ ಸದ್ಭಕ್ತರಿಗೆ ಒದಗಿಸಿ ಮುಂದೆ ಎಲ್ಲಿ ಬರಾಕತ್ತಾರ ಅಂತ ಕೇಳಿದ್ರ ಗುಡ್ಡಾಪುರದತ್ತ ಬರಾಕತ್ಯಾರ. ಗುಡ್ಡಾಪುರದೊಳಗ ಅಲ್ಲಿ ಮಲ್ಲಯ್ಯನ ಗುಡಿಯೊಳಗ ವಾಸ್ತವ್ಯ ಮಾಡ್ಯಾರ. ಮಲ್ಲಯ್ಯನ ಗುಡಿಯೊಳಗ ವಾಸ್ತವ್ಯ ಮಾಡಿದಾಗ ಇವರ ಲೀಲೆಗಳನ್ನ ಕಂಡು ಅನೇಕ ಜನ ಬರ್ತಿತ್ರಿ. ನಿಮ್ಗೆ ಹೇಳ್ಬೇಕಂದ್ರೆ ಇವರ ದರ್ಶನ ಬಂದಾಗ ಅಲ್ಲಿ ಮಂದಿಗೂ ಸಹನಾಗಲಾಗಿತ್ತ. ಇವ್ರು ಯಾಕೆ ಇಲ್ಲಿ ಬಂದ್ರು, ಆ ಎಲ್ಲ ಇವ್ರದೇ ನಡೀತಲ್ಲ ಅಂತೇಳಿ ಎಂತ ಹೊಟ್ಟಿಕಿಚ್ಚು ಜನಾನು ಆ ವೇಳೆಯೊಳಗಿತ್ತ. ಇವರು ಶರಣ ದಂಪತಿಗಳಂತೇಳಿ ಎಲ್ಲಾ ಜನ ಇವ್ರ ದರ್ಶನಕ್ಕೆ ಬರ್ಲಾಕತ್ತದ. ಇವ್ರು ನಿಜವಾಗಿ ಶರಣ ದಂಪತಿಗಳು ಅದಾರೋ ಇಲ್ವೋ ಇವರು ಪರೀಕ್ಷಾ ಮಾಡ್ಬೇಕಂತೇಳಿ ಒಂದ್ ನಾಲ್ಕು ಕೆಟ್ಟ ಜನ, ದುರ್ಬುದ್ಧಿ ಜನ ಏನ್ ಮಾಡಿದ್ರಂತ ಕೇಳಿದ್ರ, ಒಂದ್ ತೆಗ್ಗ ತೆಗೆದು ಒಂದು ತೆಗ್ಗ ತೆಗೆದು ಆ ತೆಗ್ಗದೊಳಗ ಕುರಿ ಮಾಂಸ ಕೋಳಿ ಮಾಂಸ ತೆಳಗ ಹಾಕಿ ಮ್ಯಾಲ ಬಿಳಿ ಬಟ್ಟಿ ಹೊಚ್ಚಿ ಅದ್ರ ಮ್ಯಾದ್ರ ಮಕ್ಕಳಕ್ಕ ಒಂದ ಮಲ್ಲಯ್ಯನ ಫೋಟೋ ಇಟ್ಟು ಪೂಜಾ ಮಾಡ್ಲಕತ್ತಿರ. ಅವಾಗ ತಾಯಿ ದಾನಮ್ಮಂತಾಳ, ನೋಡ್ರಪ್ಪ ಬಿಳಿ ಬಟ್ಟಿ ಹೊಚ್ಚಿ ತೆಳಗೆ ಇಟ್ಟಿದೆಲ್ಲ ಅದು ಏನದ, ಅದು ಏನದ ಅದ್ರೊಳಗ ತೆಗ್ನೊಳಗ ಇಟ್ಟಿದೆಲ್ಲ ಬಿಳಿ ಬಟ್ಟಿ ಹೊಚ್ಚಿ ಅದ್ರೊಳಗ ಏನು ಅಂದಾಗ ದುರ್ಬುದ್ಧಿ ಜನ ಅಂತತ್ತ ಅಲ್ಲಿ ಮಲ್ಲಿಗೆ ಹೂವು ಇಟ್ಟಿದೆವು, ಮಲ್ಲಿಗೆ ಹೂವ ಅಂತ ಅಂದಾಗ ತಾಯಿ ದಾನಮ್ಮ ನಗಾಕತ್ತ, ಮಲ್ಲಿಗೆ ಹೂವು ಇಟ್ಟಿದೆಪ್ಪ ಅಂದ್ರತ್ತ. ಯಾಕಂದ್ರ ಶರಣರು ಇಂಥ ಕೆಟ್ಟ ಜನ ಮಾಡುವುದನ್ನ ನೋಡಲಾರದಷ್ಟ ಇರ್ತಾರೇನ್ರಿ? ಆ ಅವಾಗ ತಾಯಿ ದಾನಮ್ಮ ಕೈ ಹಾಕಿದಾಗ ಮಲ್ಲಿಗೆ ಹೂ ಬಂದು ಅಂತ, ಈ ಕೆಟ್ಟ ಜನ ಕೈ ಹಾಕಿದಾಗ ಮಾಂಸೇ ಬರ್ತಿತ್ತ, ಮಾಂಸೇ ಬರ್ತಿತ್ತ. ಅವಾಗ ಆ ಜನ ತಿಳ್ಕೊಂಡ್ರು, ಇವರು ನಿಜವಾಗಿ ಇವರು ಸಾಕ್ಷಾತ್ ಪಾರ್ವತಿ ಪರಮೇಶ್ವರರಿದ್ದಾರೆ ಅಂತೇಳಿ ತಿಳ್ಕೊಂಡ್ರಂತ. ಮುಂದ ಆ ದಾನಮ್ಮ ತಾಯಿ ಆ ಗುಡ್ಡಾಪುರದೊಳಗೆ ನಲವತ್ತೊಂದು ದಿವಸಗಳ ಪರ್ಯಂತ ಅನುಷ್ಠಾನ ಗೈತಾರೆ. ಆ ಅನುಷ್ಠಾನ ಗೈತಾ ಇರುವಾಗ ಯಾವ್ಯಾವ ಜನ, ಯಾವ್ಯಾವ ಊರಿನ ಭಕ್ತ ಜನ ಈ ತಾಯಿ ದರ್ಶನಕ್ಕೆ ಬರಾಕತ್ಯಾರ, ಅಲ್ಲಿ ಯಾವ ಪವಾಡಗಳನ್ನು ನಡೀತಾವ, ಮತ್ತಿನ್ನ ಭಕ್ತ ಅಡಿಗಲ್ಲೇಶ ಹೆಂಗ ಆಗ್ತಾನ, ಆ ಅಡಿಗಲ್ಲೇಶನ ಭಕ್ತಿ ಎಂಥದ್ದದ ಅನ್ನುವಂಥ ವಿಷಯ ನಾಳಿನ ದಿವಸ ನೋಡೋಣ. ಸಾಂಬಜಯ ಮಂಗಲಂ ಜೈ ನಮಃ ಪಾರ್ವತಿ ಶಿವ.